ಖಾನಾಪುರದಿಂದ ಬೆಳಗಾವ್ ಕರ್ಕೊಂಡ್ ಬಂದಿ ನಮಗ. ಹಾ.
ಬೆಳಗಾವಿ ಕಷ್ಟ ಅದ, ಬೆಳಗಾವಿ ಅಂದ್ರೆ ಟ್ರಾಫಿಕ್ ಕರ್ಕೊಂಡು.
ಎಲ್ಲ ಆರಾಮ್ ಮಾಡಿದ್ರು. ಇವನೇ ಹೊಡಿಲ್ ಗಪ್ ಕೊಡು, ಹೊಡಿಲ್ ಗಪ್ ಕೊಡು ಅಂತ ಹೇಳಿ.
ಖಾನಾಪುರದ ವೇದಾಂಕದ ಬಂದ್ರೆ ಮುಗಿಸ್ಕೊಂಡು ಡೈರೆಕ್ಟ್ ಬೆಳಗಾವಿ ಬಂದ್ವಿ.
ಹೌದು.
ಬೆಳಗಾವಿ ಬರುವಾಗ ವಿಶೇಷ ಅಂತಂದ್ರೆ ಸಮೃದ್ಧಿ ಡ್ರೈವಿಂಗ್ ಮಾಡ್ಕೊಂಡು.
ಹೌದು.
ಖಾನಾಪುರದ ಡೈರೆಕ್ಟ್ ಬೆಳಗಾವಿ ಬಂದು ಬೆಳಗಾವಿ ಟ್ರಾಫಿಕ್ ಒಳಗೆ. ಈಗ ನಾವು ಹಿಂದವಾಡಿ ಒಳಗೆ ಅಕಾಡೆಮಿ ಆಫ್ ಮ್ಯೂಸಿಕ್ಸ್ ಇನ್ವಿಟೇಷನ್ ನಮಗೆ ಕೊಟ್ಟಿದ್ದಾರೆ. KLS IMER ಆಡಿಟೋರಿಯಂದಲ್ಲಿ ಇದೆ. ಈಗ ನಾವು ಅಲ್ಲಿ ಬಂದು ಮುಟ್ಟಿದ್ದೀವಿ. ಸ್ಟಾರ್ಟ್ ಆಗಿರ್ಬೋದು.
ನೋಡೋಣ ಮತ್ತೆ ಯಾರು ಭೇಟಿ ಆಗ್ತಾರೆ, ಯಾರು ಪರಿಚಯದವ್ರು ಅದಾರ. ಎಷ್ಟು ಚೆನ್ನಾಗದ ನಮ್ಗೆ ವೆರೈಟಿ ವೆರೈಟಿ, ವೆರೈಟಿ ವೆರೈಟಿ ಹೂದ. ಆಮೇಲೆ ಇದು ಎಲ್ಲ ಶೋದ ಈ ಥರ ಎಲ್ಲ. ಆಮೇಲೆ ಇಲ್ಲಿ ರಬ್ಬರ್ ಟ್ರೀ ನಾವು ಹಚ್ಚೇವಲ್ಲ, ಇಲ್ಲಿ ನೋಡಿ, ಅದೆಷ್ಟು ದೊಡ್ಡದೈತೆ ನೋಡ. ಆಮೇಲೆ ಈ ಟೈಪ್ ಎಲೆ, ಅಪ್ಪು ನೀ ಈ ಟೈಪ್ ಎಲೆ ಏನಾತಿದ್ದೆಲ್ಲ ಬಾಳೆ ಎಲೆ ಟೈಪ್ ಒಂದು ಇದೆ ನೋಡಿ. ನಾವು ಇಲ್ಲಿ ಬಂದಿರೋದೀಗ. ಹಾಂ, ಅದೇ ಅದೇ ಚಂದ ಮಾಡ್ಯಾರ ಎಲ್ಲ. ಶಮನ ಇಲ್ಲಿ ಹೋಗ್ತಾ ಇದ್ದಾನ. ಆಡಿಟೋರಿಯಂ ಅಂತ ನೋಡಿ. ಡಿಸ್ಕಷನ್, ಎಷ್ಟೊಂದು ಮಾತುಗಳು ಇದ್ರದ್ದು.
Siddhartha and group.
ನಮಸ್ತೆ, ಹೇಗಿದ್ದೀರಾ? ನಮಸ್ತೆ, ಚೆನ್ನಾಗಿದ್ದೀರಾ? ಎಷ್ಟು ಚೆನ್ನಾಗಿ ಬರ್ಸಿದ್ರಿ ನೀವು ಭಾಳ ದಿನ ಆದ್ಮೇಲೆ.
ಹಲೋ ಶರದಿ, ನಮಸ್ತೆ ಮೇಡಮ್. ಚೆನ್ನಾಗಿ ನೋಟಿದೆ.
ಚಹಾ, ಕಾಫಿ ಇದು ಎಲ್ಲ ಕುಡಿಲಿಕ್ಕೆ ಬಿಟ್ಟಿದ್ದಾರೆ ನೋಡಿ, ಇವರೆಲ್ಲರಿಗೂ ವ್ಯವಸ್ಥೆ ಮಾಡಿದ್ದಾರೆ. ಸರ್ ನಮಸ್ತೆ.
ಗಿರೀಶ್ ದೇಸಾಯಿ ಸರ್ ಇದ್ದಾರೆ, ಅವರ ಬ್ರದರ್ ಪಾಪಾಪತಿ ದೇಸಾಯಿ ಅಂತ ಹೇಳಿ.
ಹಾ, ಹೌದಾ? ಅದೇ ಅದೇ.
ಇವರು ಜಸ್ಟ್ MBBS completed.
ಆಯ್ತಾ?
ಆಮೇಲೆ
ರೀ, ಅದೇ ನಿಪ್ಪಾಣಿಯಲ್ಲಿ ಇದ್ವಿ. ಮುಗೀತು ನೋಡಿ ಅಲ್ಲಿಂದ. ಈಗ ಇನ್ನೂ ಇದೆ ಅಲ್ಲಿ, ನಾವು ಬೇಗ ಬಂದ್ಬಿಟ್ವಿ.
ಇವೆಲ್ಲ ಇಲ್ಲಿ ಕಲಾವ ಸ್ಟೂಡೆಂಟ್ಸ್ ಆನ್ಯುವಲ್ ಡೇ ಮಾಡ್ಯಾರ.
ಶೀರ್ಷ ಸಣ್ಣ ಮಾಡಿದ್ರು.
ಮತ್ತೆ ಹೊಡ್ಯಾತಾಳ ನೋಡಿ ಈಗ. ಮತ್ತೆ ಇಳಿತಾ ಇದಾರೆ ಇವರ ಜೋಳಕರ್ ಟೇಲರ್ ಕಡೆ. ಅಲ್ಲಿ ಹೋಗಿ ಬಟ್ಟೆ ತಗೊಂಬರ ಅವ್ರ ಅಪ್ಪಂದ. ಎಷ್ಟು ಸಲ ಇಳಿತಾ ಇದ್ದಾಳೆ, ಎಷ್ಟು ಸಲ ಏರ್ತಾ ಇದ್ದಾಳೆ, ಎಲ್ಲ ನೋಡ್ತಾ ಇದ್ದಾಳೆ. ತೆಗ್ಗ ಒಳಗದ ಏನು ಗಾಡಿ, ಇಲ್ಲಿ ಅದ ಏನು, ಅಲ್ಲಿ ಅದ. ಎಷ್ಟೊಂದು ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾಳೆ ನೋಡಿ. ಎಷ್ಟೊಂದು ಕಲ್ತ್ಬಿಟ್ಟಾಳೆ ಈಗೆಲ್ಲ. ಮತ್ತೆ ತಗೊಳಕ್ಕೆ. ಹ್ಞೂ, ಆಯ್ತು, ಬಟ್ಟೆ ರೆಡಿ ಅದು ಹಾಕೊಂಡು ನಮ್ದು ಖಾನಾಪುರದಿಂದ ಶಾಂಭವಿ ಮನೆವರೆಗೂ ಡ್ರೈವಿಂಗ್ ಮಾಡ್ಕೊ ಇಲ್ಲ, ಚೇಂಜ್ ಮಾಡ್ಕೋತೇನೆ. ಫ್ರೆಶ್ ಆಗ್ಲಿಲ್ಲ ನಿಮಗೆ. ಟೈಮ್ 7:30 ಆಗದ. ಚಿನ್ನು, ಮತ್ತೆ ಹೋಗಬೇಕಾ ಫಂಕ್ಷನ್ಗೆ? ಹಾಂ.
ಮತ್ತೇನು ಸಮಾಚಾರ?
ಟೈಮ್ 8 ಗಂಟೆ ಆಗೈತೆ, ರಾತ್ರಿ 8 ಗಂಟೆ. ಬೆಳಿಗ್ಗೆ ಎದ್ದಾಗಿಂದ ಫಂಕ್ಷನ್ ತಿರ್ಗಾಡ್ತಾ ಇದೀವಿ ಮತ್ತೆ.
ಏನು ಕೊಂಡು ತೊಗೊಂಡ್ರಿ ಎಲ್ಲ ಫಂಕ್ಷನ್ಗಳು ನೀವು?
ಈಗ.
ಇದು ಎಷ್ಟನೇ ಫಂಕ್ಷನ್ ಇವತ್ತು ಅಂತೇಳಿ ಅವ್ರು ಟೇಲರ್, ಆರತಿ ಟೇಲರ್ ಅಂತೇಳಿ.
ಹೌದು.
ನಮ್ದೆಲ್ಲ ಬಟ್ಟೆ ಏನೋ ಸ್ಟಿಚಿಂಗ್ ಈ ಥರ ಭಾಳ ಮಾಡ್ಕೊಡ್ತಾರೆ.
ಎಲ್ಲ ಆಲ್ಟ್ರೇಷನ್ ಮಾಡ್ಕೊಡ್ತಾರೆ.
ನಮ್ಗೆ ಭಾಳ ಚಲೋ ಅದಾರೆ. ಅವ್ರು ಹೇರ್ ಸೊ ಅದು ಹೋಗ್ತಾ ಇದೀವಿ.
ಅದೇ.
ಹೋಗಿ ಬಂದ್ಬಿಡು.
ಹೋಗಿ ಬಂದು ಮದುಮಗಳಿಗೆ ಆಶೀರ್ವಾದ ಮಾಡಿ ಬರೋಣ. ಅವ್ರಿಗೂ ಬಿಡ್ಡೆ ಎಲ್ಲರೂ ಅವ್ರ ಮನೆ, ಬಡವ್ರ ಮನೆ, ಶ್ರೀಮಂತರ ಮನೆ ಹಂಗೇನೂ ಇಲ್ಲ. ನಮಗ ಭೇದ ಭಾವ ಅನ್ನೋದೇ ಇಲ್ಲ. ಯಾರಿದ್ರು ಅಷ್ಟೇ, ಎಲ್ಲರಿಗೂ ನಾವು ಹೋಗ್ತೀವಿ, ನಮ್ಮ ಟೈಮ್ ತಕೊಂಡು ಹೋಗ್ತೀವಿ. ನಮ್ಮ ಕೈಯಿಂದ ಎಷ್ಟು ಆಗ್ತದ ಅಷ್ಟ ಅವರಿಗೆ.
ಅದೇ ಎಲ್ಲ ಮಾಡ್ತಿದ್ವಿ, ಬಟ್ ಕೆಲವೊಂದ್ಸಲ ಆಗೋದಿಲ್ಲ, ಅವರು ತಪ್ಪು ತಗೊಳ್ತಾರೆ.
ಅದೇ ಅದೇ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಮತ್ತೆ ಈಗ ನೆಕ್ಸ್ಟ್ ನಮಗ ಹೋಗಿ ಬರೋಣ, ಯಾಕಂದ್ರೆ ನಾಳೆ ಮತ್ತೆ ಅಪ್ಪುಗಳು ಕಾಲೇಜ್ ಅದ, ನಾಳೆ ಮಂಡೇ ನಮ್ ಕೆಲ್ಸಗಳು ಅದಾವ. ರಾಜಾರಾಣಿ ಈಗ ಹೊರಡ್ತಾ ಇದೀವಿ ಮದ್ವೆಗೆ. ಫಸ್ಟ್ ಟೈಮ್ ಅವ್ರ ಮದ್ವೆಗೆ ಸಮಾರಂಭಕ್ಕೆ ಹೋಗ್ತಾ ಇದೀವಿ ನಾವು. ಸೋಮನಾಥ್ ಕಾರ್ಯಾಲಯ ಚಿನ್ನು ಹೊಂಟ್ರು ನೋಡಿ ನಂಗೆ ಬಿಟ್ಟು. ಸಾಂಗ್ ಎಲ್ಲ ಹಾಡೋದಾರ ನೋಡಿ, ಮಸ್ತ್ ಮಾಡ್ಯಾರ. ಎಷ್ಟೊಂದು ಜನ ಬಂದವ್ರು ನೋಡಿ.
ಭಾಳ ಮಂದಿ
ಅದೇ ಮೊದಲೇ ಟೈಮ್ ಬೇರೆ ಆಗಿತ್ತು. ನಾವು ಬೇಗ ಹೋಗಿ ಅವರಿಗೆ ಏನಾದರೂ ಉಡುಗೊರೆ ಕೊಟ್ಟು ಬರೋಣ ಅಂತ ಹೇಳಿ ನಾವು ಹೋಗಿದ್ದೀವಿ. ಅಲ್ಲಿ ನೋಡಿದರೆ ಆ ಜನ, ಜಾತ್ರೆ ನೋಡಿದರೆ ಬಾಪ್ರೇ, ಭಾಳ ಅಂದ್ರೆ ಭಾಳ ಜನ, ಭಾಳ. ಅಲ್ಲಿ ನಿಲ್ಲಿಕ್ಕೆ ಜಾಗ ಇರಲಿಲ್ಲ. ಆಮೇಲೆ ಎಷ್ಟೊಂದು ಜನ ಮತ್ತು ಭಾಳ ಅಂದ್ರೆ ಭಾಳ ಎಲ್ಲ ಹಿಂಗೆ ಮ್ಯೂಸಿಕ್ ಸಿಸ್ಟಮ ಎಲ್ಲ ಲೈಟಿಂಗು ಭಾಳ ಚೆನ್ನಾಗಿ ಮಾಡಿದರು. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಮಾಡಿದರು. ಆಮೇಲೆ ಎಲ್ಲ ಮರಾಠಿ ಸಾಂಗ್ಗಳು, ಲಾವಣಿ, ಪ್ರತಿಯೊಂದು ನೋಡಂತೆ ನಮಗೆ ಅಲ್ಲಿ ಎದ್ದು ಬರ್ಬೇಕಂತ ಅನಿಸ್ಲಿಲ್ಲ. ಭಾಳ ತನಕ ಕೂತ್ಕೊಂಡಿವಿ ನಾವು. ಎಲ್ಲ ಸಾಂಗ್ ಎಂಜಾಯ್ ಮಾಡಿದ್ವಿ. ಆಮೇಲೆ.
ಅವರ ಮದುಮಗ ಹುಡುಗಗೂ ನೋಡಿದ್ವಿ, ಭಾಳ ಇಷ್ಟ ಆಯ್ತು. ನಮ್ಮ ಇವರು ಬಟ್ಟೆ ಹೊಲಿತಾರಲ್ಲ ಆರತಿ ಟೇಲರ್ ಅವರ ಮಗಳಿಗೆ ಮಾಡ್ಕೊಂಡಾರ ಅವ್ರು. ಎಷ್ಟು ದೊಡ್ಡ ಮನಸ್ಸಿದೆ ಅಂತಂತಂದರೆ ಅವ್ರಿಗೆ ನೋಡಿದ್ರೇನೆ ಗೊತ್ತಾಗ್ತದೆ ಇಲ್ಲಿ ಆ ಜನ ಎಷ್ಟೊಂದು ಅವರು ಇಲ್ಲೆಲ್ಲ ಆ ಜನ ಕೂಡಿದ್ದು ನೋಡಿದ್ರೇನೆ ಗೊತ್ತಾಗ್ತದೆ. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಹೆಮ್ಮೆ ಅನಿಸ್ತದೆ. ಒಬ್ಬೊಬ್ಬರು ಅಪರೂಪಕ್ಕೆ ಈ ರೀತಿ ಇರ್ತಾರೆ. ಒಳ್ಳೆಯವರು ಭೂಮಿ ಮೇಲೆ ಇದಾರಪ್ಪ ಅಂತ ಅನಿಸ್ತದ. ಚೆನ್ನಾಗಾಯಿತು. ಒಳ್ಳೆಯವ್ರಿಗೆ ಯಾವಾಗಲೂ ದೇವ್ರು ಒಳ್ಳೇದೇ ಮಾಡ್ತಾನೆ. ನಾವು ಕಾಯ್ಬೇಕಷ್ಟೇ. ನಾವು ಕಾದ್ಮೇಲೆ ಅದ್ರ ಫಲ ನಮ್ಗೆ ಚೆನ್ನಾಗೇ ಸಿಗ್ತದೆ. ಮತ್ತು ನಾವು ಭೇಟಿಯಾಗಿ ಹೋಗೋಣ ಅಂದ್ಕೊಂಡಿದ್ದವ್ರು ಇಲ್ಲಿ ಕುತ್ಕೊಂಡು ಡ್ಯಾನ್ಸ್ ಎಂಜಾಯ್ ಎಲ್ಲ ಮಾಡ್ತಾಯಿದ್ದೀವಿ. ಮದುಮಕ್ಕಳು ಅಲ್ಲಿಂದ ಬರ್ತಾ ಇದ್ದಾರೆ, ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರು ಬರೋ ಸಲುವಾಗಿ ಎಲ್ಲರೂ ದಾರಿ ಕಾಯ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಅವರು ಆರತಿ ಟೇಲರ್ ಅವ್ರ ಮಗಳು, ಅವಳ ಹೆಸರು ಆರತಿ. ಅವಳು ಟೇಲರ್ ಅವರು ಅವ್ರ ಶಾಪ್ಗೆ ಆರತಿ ಅಂತ ಹೆಸರಿಟ್ಟಾರ. ನಾವು ಆರತಿ ಟೇಲರ್, ಆರತಿ ಟೇಲರ್ ಅಂತೀವಿ ಅವರಿಗೆ. ಅವ್ರ ನಿಜವಾಗ್ಲೂ ಮಗಳು ಎಷ್ಟು ಕಷ್ಟಪಟ್ಟಿದ್ದಾಳೆ ಜೀವನ ಒಳಗೆ. ಇವಾಗ ಅವಳಿಗೆ ಒಳ್ಳೇದೇ ಚೆನ್ನಾಗೇ ಆಗದ, ಒಳ್ಳೆ ಟೈಮ್ ಒಳಗೆ ಕೂಡಿ ಬಂದೈತಿ, ಚಲೋ ಆಯಿತು. ದೇವ್ರ ಅವಳಿಗೆ ಎಲ್ಲ ಖುಷಿಯಿಂದ ಇಡಲಿ. ಅವಳು ಎಲ್ಲ ಅವಳು ಹಿಂದಿಂದ ಜೀವನ ಒಳಗೆ ಎಲ್ಲ ಆಗಿದ್ದನ್ನು ನೋವುಗಳನ್ನು ಮರೆತು ಹೋಗಲಿ, ಮತ್ತು ಅವಳು ಹೊಸ ಹೆಜ್ಜೆಗೆ ಕಾಲಿಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅವರ ಇಬ್ಬರು ಜೋಡಿಗಳಿಗೆ ನಾವು ಪ್ರೀತಿಯಿಂದ ಹರಸಿ ನಾವು ಕಾರ್ಯಕ್ರಮ ಅಲ್ಲೆಲ್ಲ ಅಟೆಂಡ್ ಮಾಡಿದ್ವಿ. ಭಾಳ ಖುಷಿ ಆಯ್ತು ನಮಗೆ ಆ ಫಂಕ್ಷನ್ ನೋಡಿ. ಈ ರೀತಿನೂ ಫಂಕ್ಷನ್ಗಳೆಲ್ಲ ಮಾಡ್ತಾರ ಅಂತ ಅನಿಸಿದ್ದು. ಚೆನ್ನಾಗಾಯಿತು ಭಾಳ.
आहे. ते पाठीमागे जे आहेत ना स्टेजकडे, थोडं साईडला. फंक्शनची आपण लवकरात लवकर सुरुवात करूया, खूपच वेळ पण झाला आहे.
चलो फिर इनका डांस देखते हैं।
उपाध्यक्ष.
थोडा वेळ बसून घ्यायचं आहे.
खरंच लई छान झालं, बरं वाटलं.
जेवढा
ಭಾಳ ಅಂದ್ರೆ ಭಾಳ ರಶ್, ಭಾಳ ಜನ, ಜಾತ್ರೆ ಏಕ್ದಮ್ ಏನು ಹೇಳೋದಿಲ್ಲ, ನಿಲ್ಲಾಕ ಜಾಗ ಇಲ್ಲ. Reception ಕಾರ್ಯಕ್ರಮ ಮುಗಿಸ್ಕೊಂಡು ಬಂದು ಭಾಳ ಗ್ರ್ಯಾಂಡ್ ಅಂದ್ರೆ ಭಾಳ ಗ್ರ್ಯಾಂಡ್ ಮಾಡಿದಾರೆ, ಮಸ್ತ್ ಮಾಡಿದಾರೆ, ಭಾಳ ಭಾಳ ಚಲೋ ಆಯ್ತು ಕಾರ್ಯಕ್ರಮ.
Sound system, lighting, anchoring, program organising ಎಲ್ಲ ಮಾಡ್ಯಾರ. ಚಲೋ ಹುಡುಗನ ಚಲೋ ಅದಾನ, ಹುಡುಗಿನ ಚಲೋ ಅದಾನ. ಮತ್ತೆ ಇಷ್ಟು ಹುಡುಗ, ಇಷ್ಟು ಜನ ಅಲ್ಲಿ ಕುಡಿಯಾರ ಬಂದಂದ್ರ ಹುಡುಗ ಭಾಳ ಚಲೋ ಅದ ಅಂತ ಹೇಳಿ ನಾನು ಅನಿಸ್ತದೆ. ಇಬ್ಬರು 2 ಗಂಟೆಗೆ ಅದ. ರೇಣುಕುಮಾರ್ ಫಸ್ಟ್ ಡೇ ಡಾಕ್ಟರ್ ಆಗಿ ಡ್ಯೂಟಿಗೆ ಹೋಗ್ತಾ.
ಆಮೇಲೆ ಈ ವಿಡಿಯೋ ನೋಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ.